Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತೇನಾಯಿತು ಗೊತ್ತಾ, ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆಯವರು ಊರಿಗೆ ಹೋದ್ರ, ನಾನು ಅವರನ್ನು ಕಳಿಸಿ ಒಳಗೆ ಬಂದೆ. ಬಂದಳು ಕಟ್ಟೆ ಒರೆಸೋಣ ಅಂತ, ಬಕೆಟ್ ತರೋಣ ಅಂತ ಬಂದೆ. ಇಲ್ಲಿ ಯಾರೋ ಹೂ ಕೊಯ್ತಾ ಇದ್ದಾರೆ. ನಾನು ಈ ದನಾನು ಬಂದು ಇಲ್ಲಿ ಹೊರಗಡೆ ತಿಂದ ತಿನ್ನುತ್ತೆ. ನಾನು ಅದಕ್ಕೆ ನಮ್ಮ ಮನೆಯವರಿಗೆ ಅಲ್ಲಿ ಏನಾರು ಒಂಥರ ಜಾಲರಿ ಟೈಪ್ ಹಾಕೋಣ, ಒಂದು ಪಿಂಕ್ ಕಲರ್ ಒಂದು ಹೂ ಬಿಡುತ್ತೆ, ಅದಂತೂ ಒಂದು ಹೂವೇ ಬಿಡ್ ಬಿಡಲ್ಲ. ಈಗ ಒಂದು ಸ್ವಲ್ಪ ಮಳೆಗಾಲದಲ್ಲಿ ಒಂದು ನಾಲ್ಕು ಹೂ ಬಿಡುತ್ತೆ, ಆದರೆ ಅದು ಯಾವಾಗ್ಲೂ ಹೂ ಬಿಡ್ತಾನೇ ಇರುತ್ತೆ. ಹಾಕೋಣ, ಅದೆಲ್ಲ ದನ ತಿಂದಿದ್ದಾವೆ ಅಂತ ನಮ್ಮ ಮನೆಯವರಿಗೆ. ನಮ್ಮ ಮನೆಯವ್ರು ನೋಡೋಕೆ ಅಸಹ್ಯ ಕಾಣುತ್ತೆ ಎದುರುಗಡೆಯಿಂದ, ಬೇಡ ಅಂತ. ನಾನು ದನ ತಿಂತಾ ಇದ್ದಾವೆ ಅಂತ ಜೋರು ಮಾಡೋಕ್ಕೆ ಅಂತ ಆಮೇಲೆ ನೋಡ್ತೀನಿ ಹೂ ಕೊಯ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದೀರಾ ಅಂದೆ. ನಾನು ಗಿಡ ಕೀಳ್ತಾ ಇದ್ದಾರೆ, ಗಿಡ ಕಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಇಲ್ಲ ಹೂ ಕೊಯ್ತಾ ಇದ್ದೀನಿ. ಎಂತಕ್ಕೆ ಅಂದೆ. ಪೂಜೆಗೆ ಅಂತ. ಆಮೇಲೆ ನಾನು ಸುಮ್ಮನೆ ಆದೆ, ನಮಗೆ ಪರಿಚಯ ಇದ್ದವರೇ ಅವರು, ಸುಮ್ಮನಾದೆ ನಾನು. ಹೂ ಕೊಯ್ದರು ಆ ಕಡೆ ಸೈಡಿಂದೆಲ್ಲ. ನಾನೇ ಆ ಕಡೆ ಸೈಡಿಂದ ಹೂ ಕೊಯ್ಯಲ್ಲ, ಯಾಕಂದರೆ ಎದುರುಗಡೆ ಬಂದಾಗ ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತ ಈ ಕಡೆದೆಲ್ಲ ಕೊಯ್ಕೊತೀನಿ. ಆಮೇಲೆ ನಾನು ಬಕೆಟ್ ನೀರು ತುಂಬ್ಕೊಂಡು ಬರ್ತಾ ಇದ್ದೀನಿ. ಕದಿಯೋದ್ರಲ್ಲೂ ನೋಡ್ರಿ ಎಷ್ಟು ಇದು ಅಂದರೆ, ಅಲ್ಲಿ ಒಳಗಿದಾವಲ್ಲ ಅದರಲ್ಲೊಂದು ನಾಲ್ಕು ಹೂ ಕೊಡಿ ಅಂತಾರೆ. ಯಾಕೆ ನಮ್ಮ ದೇವ್ರಿಗೆ ಬೇಡ ಬೇಡ ಅಂದೆ. ನನಗೆ ಸಿಟ್ಟು ಬಂತು. ಅವ್ರ ಹತ್ರ ಹೇಳಂಗೂ ಇಲ್ಲ, ನನಗೆ ಅನ್ಭವ್ಸಕ್ಕೂ ಆಗಲ್ಲ, ಆ ಥರ ಆಯಿತು. ಆಮೇಲೆ ನಮ್ಮನೆಯವ್ರಿಗೆ ಫೋನ್ ಮಾಡಿದೆ. ಆಮೇಲೆ ನಮ್ಮನೆಯವ್ರ ಅಂತ, ನಿಂಗೆ ಸಿಗೋರೆಲ್ಲ ಬರೀ ಇಂಥವರೇ ನೋಡು ಅಂತ. ಅಲ್ಲ ಎಷ್ಟು ರಾಜಾರೋಷವಾಗಿ ಒಳಗೆ ಕಾಂಪೌಂಡ್ ಒಳಗಡೆ ಆ ಕಡೆ ಇರೋ ಹೂನು ಕೊಡಿ ಅಂತಾರೆ. ಪಾಪ ನಮ್ಮ ದೇವ್ರಿಗೆ ಹೂ ಬೇಡ, ಹಾಗೆ ದೇವ್ರಿಗೆ ನಾನು ಪೂಜೆ ಮಾಡಬೇಕು, ಇವ್ರಿಗೆ ದೇವ್ರಿಗೆ ಕದ್ದು ಪೂಜೆ ಮಾಡಿದ್ರು ನಡೆಯುತ್ತೆ, ನಮ್ಮ ದೇವರಿಗೆ ನಾವು ಹೂ ಮುಡ್ಸಂಗಿಲ್ಲ. ಹಾಗೆ ನಂಗೆ ಸಿಟ್ಟಂದರೆ ಸಿಟ್ಟು ಬಂದಿತ್ತು ಬೆಳಗ್ಗೆ ಬೆಳಗ್ಗೆನೆ. ಸಿಟ್ಟು ಬರಲ್ವಾ, ನಾವು ಕಷ್ಟಪಟ್ಟು ಗಿಡ ಬೆಳೆಸ್ಕೊಂಡಿರ್ತೀವಿ, ಯಾರಾದರೂ ಹೂ ಕೊಯ್ದರೆ. ನಾಳೆ ಅದಕ್ಕೆ ಹೇಳಿದೆ ನಮ್ಮ ಮನೆಯವರಿಗೆ, ನಾಳೆ ಎಲ್ಲರೂ ಕೊಯ್ಯಕ್ಕೆ ಬಂದರೆ ನೀವು ಇರಬೇಕು, ಅವ್ರಿಗೆ ಹೇಳಿ ಇನ್ನು ಕೊಯ್ಬೇಡಿ ಅಂತ ಹೇಳಿ ಅಂತ. ಯಾವತ್ತೂ ಹಂಗೆ ಮಾಡಿರಲಿಲ್ಲ, ಅಥವಾ ಮಾಡ್ತಿದ್ರು ಏನೋ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ನಾನು ಆ ಕಡೆ ಸೈಡಿಗೆ ನಾನು ಹೋಗೋದೇ ಅಪರೂಪ ಅಲ್ಲ ಹೊರಗಡೆ. ಹಾಗಾಗಿ ಈಗ ಮಳೆಗಾಲ ಆಗಿರೋದ್ರಿಂದ ನಾವು ನೇನು ವಾಕು ಹೋಗಲ್ಲ, ಎಂಥದ್ದಿಲ್ಲ. ಇಲ್ಲಾಂದರೆ ಸಂಜೆ ಅಲ್ಲೆಲ್ಲಾರು ಹೋಗಿ ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಬರ್ತಿದ್ದೆ. ದಿನ ಕೊಯ್ಕೊಂಡು ಹೋಗ್ತಾರೆ ಅನ್ಸುತ್ತೆ, ದಿನ ಅದು ಅಭ್ಯಾಸ ಆಗಿದೆ ಅವ್ರಿಗೆ, ಹಾಗಾಗಿ ಬಂದಿದ್ದಾರೆ. ನಂಗೆ ಗೊತ್ತಾಗಿಲ್ಲ ಅಷ್ಟೇ, ನಂಗೆ ಇವತ್ತು ಗೊತ್ತಾಗಿದೆ. ಹಂಗಾಯ್ತು. ಇವತ್ತು ತಿಂಡಿ ಏನು ಮಾಡೋದು ಅಂತ, ಇವತ್ತು ಕೆಲಸದವರು ತಿಂಡಿಗಿರ್ತಾರೇನೋ ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಅದೇ ನಾನು ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚಿನ್ನಿ ಹೆಂಗಿದ್ರು ಇದ್ದಾಳಲ್ಲ, ಸ್ವಲ್ಪ ನಮ್ಮ ಶ್ರೇಯು ಹೇಳ್ತಾನಲ್ಲ ವೆಜಿಟೇಬಲ್ ಬಾತ್, ಅದು ವಾಂಗಿ ಬಾತ್, ಅದನ್ನೇ ಮಾಡಿ ಕೊಡ್ತೀನಿ. ಬದನೆಕಾಯಿ ತುಂಬ ಇದ್ದಾವಲ್ಲ, ಚಿನ್ನಿ ಹತ್ರ ಒಂದಿನ ವಾಂಗಿ ಬಾತ್ ಮಾಡಿಸ್ಬೇಕು. ಅವಳು ವಾಂಗಿ ಬಾತ್ ಚೆನ್ನಾಗಿ ಮಾಡ್ತಾಳೆ.
ಊರಿಗೆ ಹೋದಾಗ ಅಮ್ಮನ ಮನೇಲಿ ಮಾಡಿದ್ಲಂತೆ, ಹಾಗಾಗಿ ಅವಳ ಹತ್ರ ವಾಂಗಿಬಾತ್ ಮಾಡಿಸ್ತೀನಿ. ನನಗೆ ವಾಂಗಿಬಾತ್ ಮಾಡೋಕ್ಕೆ ಬರೋಲ್ಲ, ನಮ್ಮನೆಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮನೆಯವ್ರಿಗೆ ಎಷ್ಟು ಸಲ ಹೇಳಿದೆ ಗೊತ್ತಾ, ನಮ್ಮನೆಯವ್ರು ಅಡುಗೆ ಮನೆಗೆ ತಲೆ ಹಾಕಿ ಮಲಗಲ್ಲ. ಇವಾಗ ರಂಗೋಲಿ ಹಾಕಬೇಕು. ಅದೇ ಈ ಸ್ಟೋರಿ ನಿಮ್ಮ ಹತ್ರ ಹೇಳೋಣ ಅಂತ ಬೆಳಗ್ಗೆ ಬೆಳಗ್ಗೆನೇ ನನಗೆ ಬೇಜಾರಾಯಿತು. ನಾನು ಗಿಡದಲ್ಲಿ ಹೂವಿದ್ರೆ ಚಂದ ಅಲ್ಲ, ಹಾಗಾಗಿ ನಾನು ಎದುರುಗಡೆ ಹೂವನ್ನ ಕೊಯ್ಯೋದೇ ಇಲ್ಲ. ನೋಡಿ, ನಾನು ಕೊಯ್ದೇ ಹೋದರೂ ಯಾರ್ಯಾರೋ ಕೊಯ್ಯೋ ಥರ ಆಗಿದೆ. ನಮ್ಮ ಸಿಂಬನೂ ಕೂಗೋದು ಬೇಡವಾ, ಹಾಗೆ ಬ ಬುಟ್ಟಿಲಿ ಮಲಗಿದ್ದಾನೆ. ನಮ್ಮನೆಯವರು ಜೋರು ಮಾಡಿ ಹೋದರು, ಹೊರಗೆ ಹೊರಟಿದ್ದ ಅವನು. ಹಾಗೆ ಅದೇ ನಮಗೆ ತಿಂಡಿ ಇವತ್ತು ಚಪಾತಿ ಮಾಡಿ, ಚಿನ್ನಿ ಬಂದಿದ್ದಾಳಲ್ಲ ಅವಳಿಗೆ ಇದನ್ನು ತಿಂದಿಲ್ಲ, ಏನದು ಬೆಂಡೆಕಾಯಿ ತರಿಸ್ಕೊಂಡಿದ್ದೀನಿ, ಏನೋ ಏನದು ದಹಿ ದಹಿ ಬೆಂಡಿ. ನಿನ್ನೆ ಅದಕ್ಕೆ ಮೊಸರು ಕೂಡ ಹೆಪ್ಪಾಕಿದ್ದೆ. ಅಂದರೆ ಹುಳಿ ಮೊಸರಲ್ಲಿ ಚೆನ್ನಾಗಾಗಲ್ಲ, ಅದು ಸ್ವೀಟ್ ಮೊಸರು ಆದರೆ ಚೆನ್ನಾಗಾಗುತ್ತೆ. ಅವ್ರಿಗೆ ದಹಿ ಬೆಂಡಿ ಮಾಡ್ತೀನಿ ಚಿನ್ನಿಗೆ ಅವರಿಗೆ. ಆಲೂ ಪರಾಟ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಯಾಕೋ ಬೇಡ ಅನಿಸ್ತು. ನಮ್ಮನೆಯವರು ದೋಸೆ ಹಿಟ್ಟಿದೆಯಲ್ಲ ಪಡ್ಡೆ ಮಾಡತ್ಲಾಗೆ ಅಂದರು. ನನಗೂ ಯಾಕೋ ನನಗೂ ಯಾಕೋ ಬೇಡ ಅಂತ ಅನ್ನಿಸ್ತು. ಆದರೆ ಹಿಟ್ಟು ಅದು ತುಂಬ ಕಮ್ಮಿ ಇದೆ, ಹಾಗಾಗಿ ಬೇಡ ಅಂತ ಅನ್ನಿಸ್ತು. ಅದೇ ದಹಿ ಬೆಂಡಿ ಮಾಡ್ತೀನಿ, ಪೂರಿ ಮಾಡೋ ಅಂದರು ನಮ್ಮನೆಯವರು. ಆಮೇಲೆ ಚಿನ್ನಿ ನಂಗೆ ಅಲ್ಲಿ ಹಾಸ್ಟೆಲಲ್ಲಿ ಪೂರಿ ತಿಂದು ತಿಂದು ಬೇಜಾರಾಗಿದೆ, ಪೂರಿ ಬೇಡ ಅಂದ್ಲು. ಇಷ್ಟೆಲ್ಲ ಡಿಸ್ಕಷನ್ ನಡೆಯುತ್ತೆ ಹಿಂದೆ, ಎಲ್ಲರ ಮನೇಲೂ ಇದೆ ಅನಿಸುತ್ತೆ. ನಾನು ಹೇಳಿದಾಗ ತುಂಬ ಜನ ಕನೆಕ್ಟ್ ಆಗ್ತೀರಾ. ಅದೇ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಈಗ ನೋಡಿ ಮಧ್ಯಾಹ್ನಕ್ಕೆ ಏನು ಮಾಡಬೇಕು ಅಂತ ಹೇಳಿ ಪತ್ರೊಡೆ ಮಾಡ್ಬೇಕು ಸ್ವಲ್ಪ. ಇದನ್ನು ಅಕ್ಕಿಯೆಲ್ಲ ನೆನೆಸಿ ಇಟ್ಟಿದ್ದೀನಿ. ಇವಾಗ ಅದೇ ಕೊಯ್ಕೊ ಬಂದಿದ್ದಾರೆ ನಮ್ಮ ಮನೆಯವರು ನಿನ್ನೆ, ಸೊಪ್ಪನ್ನ ಕೊಯ್ದು ತೊಳೆದು ಕೊಟ್ಟಿದ್ದಾರೆ. ಅದೊಂದಿನ ಇಟ್ಟರೆ ಸ್ವಲ್ಪ ಬಾಡ್ದಂಗೆ ಆಗುತ್ತಲ್ವ, ಆವಾಗ ಸ್ವಲ್ಪ ಕಡ್ತ ಕಮ್ಮಿ ಆಗುತ್ತೆ. ಮಳೆಗಾಲದಲ್ಲೇನು ಕಡ್ತ ಬರೋದಿಲ್ಲ, ಬಾಕಿ ಟೈಮಲ್ಲಿ ಕಡ್ತ ಬರುತ್ತೆ. ಯಾರು ಅವ್ರ ಮನೆಗೆ ಟ್ಯೂಷನಿಗೆ ಹುಡುಗರು ಬರ್ತಾರಲ್ಲ, ಅವರು ಅವರು ಬೇಗ ಟ್ಯೂಷನ್ ಶುರು ಮಾಡಿಬಿಡ್ತಾರೆ, ಹಾಗಾಗಿ ನಮಗೂ ಬೇಗ ಎಚ್ಚರ ಆಗುತ್ತೆ. ಐದೂವರೆ ಐದು ಮುಕ್ಕಾಲಿಗೆಲ್ಲ ಬಂದುಬಿಡ್ತಾರೆ ಹುಡುಗರು. ಈಗ ರಂಗೋಲಿ ಹಾಕ್ಕೊಂಡು ಒಳಗೋಗಿ ಗೋಧಿ ಹಿಟ್ಟು ಕಲಸಿಲ್ಲ, ಪಾತ್ರೆನೂ ತೆಗ್ದಿಲ್ಲ, ಏನೂ ಕೆಲಸ ಆಗಿಲ್ಲ. ಈಗ ನಮ್ಮ ಸಿಂಬು ಮರಿ ನಾನು ಅಷ್ಟು ಮಾತಾಡಿದ್ರು ಆರಾಮಾಗಿ ಮಲಗಿದೆ. ನೀನು ಚಿನ್ನಿ ಬಂದಿರೋದಕ್ಕೆ ನಿನ್ನೆ ಒಳಗೆಲ್ಲ ಬಂದ್ಬಿಟ್ಟಿದ್ದಾನ, ಹಾಗಾಗಿ ನೆಲ ಒರೆಸ್ಕೊಂಡೆ ಒಂದು ಸಲ, ಏಣಿ ಮೆಟ್ಲು ಎಲ್ಲ ಒರೆಸ್ಕೊಂಡೆ, ಎಲ್ಲದು ಇದಾಗಿತ್ತು. ಅವನು ಹುಡುಗರು ಬಂದರೆ ನಮ್ಮ ಮಾತು ಕೇಳಲ್ಲ. ಸಿಂಬನ್ ದೋಸ್ತ ಇಬ್ಬರು, ಅವರಿಬ್ಬರು ಕರೆಯಕ್ಕೆ ಬರ್ತಾರೆ ಇವನನ್ನು ಬೆಳಗ್ಗೆ ಸಂಜೆ. ಮಕ್ಕ ಸಿಂಬು ಮಕ್ಕ. ಇವತ್ತು ಅವ್ರ ಡ್ಯಾಡಿ ಚಿನ್ನಿಗೆ ಹೇಳ್ತಾ ಇದ್ರು ಸ್ನಾನ ಮಾಡ್ಸೋನನ್ನ ಅಂತ, ವಾಸನೆ ಆಗಿದ್ದಾನೆ ಅಂತ. ಹೊಯ್ ಸಿಂಬ ಮಕ್ಕ ಬೈದವ್ರ ಡ್ಯಾಡಿ ಮಲಗ್ಸೋಗಿದ್ದಾರೆ. ಅವ್ರಿಗೆ ಅವ್ರ ಮಾತು ಕೇಳ್ತಾನೆ, ನನ್ನ ಮಾತು ಕೇಳಲ್ಲ ಅವನು. ಸಾಕು ಮಕ್ಕ, ಯಾರೂ ಇಲ್ಲ.
ಚಪಾತಿ ಮಾಡೋದಕ್ಕೆ ನಾನು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು ಫ್ರಿಜ್ಜಲ್ಲಿ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ಮಾತ್ರ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ಚಿನ್ನಿ ಈ ಥರದ್ದೆಲ್ಲ ಮಾಡಿದಾಗ ಅವಳಿಗೆ ಮಧ್ಯಾಹ್ನ ಕೂಡ ನಾನು ಇದನ್ನೇ ತಿಂತೀನಿ ಅಂತ ಹೇಳ್ತಾಳೆ, ಹಾಗಾಗಿ ಸ್ವಲ್ಪ ಚಪಾತಿನ ಜಾಸ್ತಿ ಮಾಡ್ತಾಯಿದ್ದೀನಿ. ದಹಿ ಬೆಂಡಿ ಮಾಡೋದಕ್ಕೆ ಬೆಂಡೆಕಾಯಿ ಬೇಕಲ್ವ, ಹಾಗಾಗಿ ಬೆಂಡೆಕಾಯಿನ ನಾನು ಕ್ಲೀನಾಗಿ ತೊಳೆದು ಒರೆಸ್ಬಿಟ್ಟು ತುದಿ ಮತ್ತು ಬುಡನ ಕೊಯ್ದಿಟ್ಕೊತೀನಿ, ಹೆಚ್ಚೋದಕ್ಕೆ ಈಸಿ ಆಗುತ್ತೆ ಅಂತ. ಬೆಂಡೆಕಾಯಿ ತುಂಬಾ ಚೆನ್ನಾಗಿತ್ತು, ಎಳೆಯ ಬೆಂಡೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಹೋದ ವರ್ಷ ಅಂತೂ ನಾನೇ ಎಷ್ಟೊಂದು ಬೆಂಡೆಕಾಯಿ ಬೆಳೆದಿದ್ದೆ, ಈ ವರ್ಷ ಬೆಂಡೆ ಗಿಡನೂ ಅಷ್ಟು ಚೆನ್ನಾಗಾಗಿಲ್ಲ. ಹಾಗೆ ಚಿನ್ನಿ ಗೋಬಿ ತಿನ್ನಬೇಕು ಅಂತ ಹೇಳಿದ್ಲು, ಅದಕ್ಕೆ ಅವ್ರ ಡ್ಯಾಡಿ ನೋಡಿ ಅಲ್ಲಿ ಗೋಬಿ ತಂದಿಟ್ಟಿದ್ದಾರೆ ನಿನ್ನೆ. ಗೋಬಿ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ಎಳೆಯದಿತ್ತು. ನಾನಿವತ್ತು ಕೆಲಸದವರಿಗೆ ತಿಂಡಿ ಮಾಡಬೇಕು ಅಂತ ಅಂದೆಲ್ಲ, ಚಿನ್ನಿ ಅದನ್ನು ಹಾಕಬೇಡ, ಅವ್ರಿಗೆ ಹಾಗೆ ಮಾಡು ಅಂತ ಹೇಳಿದ್ಲು. ಪಲಾವಿಗೆಲ್ಲ ಗೋಬಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಶ್ರೇಯುಗೆ ತುಂಬಾ ಇಷ್ಟ ಆಗುತ್ತೆ. ಬೆಂಡೆಕಾಯಿನ ಈ ಥರ ಮಧ್ಯ ಸೀಳಿಬಿಟ್ಟು ನಾನು ಉದ್ದುದ್ದ ಕಟ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಇದನ್ನು ಒಂದು ಸಲ ಟ್ರೈ ಮಾಡಿ. ಬೆಂಡೆಕಾಯಿನ ಹುರಿಯೋದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ, ಹಾಗಾಗಿ ನಾನು ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಬೆಂಡೆಕಾಯಿನ ಈ ಥರ ಹುರಿತಾ ಇದ್ದೀನಿ. ಪೂರ್ತಿ ಕೆಂಪಾಗೋ ತನಕ ಹುರಿಬೇಕು, ಲೋಳೆ ಅಂಶ ಎಲ್ಲ ಅದರಲ್ಲಿ ಇರೋದು ಹೋಗಬೇಕು. ಹಾಗೆಯೇ ಅದು ಬೆಂಡೆಕಾಯಿ ಬೇಯೋದಕ್ಕೆ ತುಂಬ ಟೈಮು ಬೇಕಾಗುತ್ತಲ್ವ, ಅಲ್ಲಿ ತನಕ ಕುತ್ಕೊಂಡು ಏನು ಮಾಡೋದು ಅಂತ ಸ್ವಲ್ಪ ಒರೆಸ್ಕೊಳ್ಳೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಅನ್ನ ಬೇರೆ ಉಕ್ಕಿತ್ತು, ಹಾಗಾಗಿ ಅದು ಸ್ವಲ್ಪ ಚೆಲ್ಲಿತ್ತು, ಹಾಗಾಗಿ ಅದನ್ನೆಲ್ಲ ನಾನು ಒರೆಸ್ಕೊತಾ ಇದ್ದೀನಿ.
ಸಿಂಬನಿಗೆ ನಾನು ಚಿನ್ನಿನ ಏಳು ಅಂತ ಕರಿತಾ ಇದ್ದೀನ, ಹಂಗೆ ಅವಳು ಹೋದ ತಕ್ಷಣ ಅದೇ ಹೊಟ್ಟೆ ನೋವು ಶುರುವಾಗಿದೆ, ಕೂಗ್ತಾ ಇದ್ದಾನೆ ಅವಳು ಹೋದ ತಕ್ಷಣ. ಅವಳು ಬಂದರೆ ಇನ್ನು ಒಳಗೇನೆ, ಅದಕ್ಕೇನೆ ಕಟ್ಟಾಕೊಂಡಿದ್ದೀನಿ, ಬಿಟ್ಟಿಲ್ಲ. ಬಿಡು ಅಂತಲೂ ಗಲಾಟೆ ಮಾಡ್ದೆ ಆಗಲೇ, ನಾನು ಬಿಟ್ಟಿಲ್ಲ. ನೋಡ, ಅವನು ನನ್ನನ್ನು ಪ್ರೀತಿ ಮಾಡು ಅಂತ. ಅವನು ಹೆದರ್ತಾರೆ ಅವ್ರು ಯಾರು ಮುಟ್ಟಕ್ಕೆ, ನಾನೊಬ್ಬಳೇ ಅದನ್ನು ಮುಟ್ಟೋದು. ಇವನನ್ನು ಮಾಡಂಗಿಲ್ಲ, ಅವನು ಎಲ್ಲಿದ್ದರೂ ಓಡ್ ಬರ್ತಾನೆ ಮಾಡು ಅಂತ. ಅದೇ ಹ್ಞೂ ಸಾಕು ಸಾಕು, ಸಮಾಧಾನ ಮಾಡ್ಕ ಈಗ, ಸಮಾಧಾನ ಮಾಡ್ಕ ಸಿಂಬಾ. ಸಾಕು, ಅವನೇನು ಮಾಡಲ್ಲ, ಅದೇನು ಮಾಡಲ್ಲ. ಓ ದೇವ್ರೇ ಪರಮಾತ್ಮ, ಸಾಕು ಸಾಕು ಸಾಕು, ಬಾ ಒಳಗೆ ಬಾ.
ಚಿನ್ನಿನ ನಾನೇ ಎಬ್ಬಿಸ್ದೆ ಏಳು ಅಂತ ಹೇಳಿ. ನನಗೆ ತುಂಬ ಸೋಮಾರಿತನ, ಆ ಥರ ನಿದ್ದೆ ಮಾಡೋರ ಕಂಡ್ರೆ ಇಷ್ಟ ಆಗಲ್ಲ. ಹಾಗಾಗಿ ಬೈತಿರ್ತಾಳೆ ಅವಳು, ಅಲ್ಲೂ ನಂಗೆ ನಿದ್ದೆ ಇಲ್ಲ, ಇಲ್ಲೂ ನಂಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಅಂತ. ಏಳು ಏಳು ಅಂದೆ, ಯಾಕಂದರೆ ಕೆಲಸದವರು ಒಬ್ಬರು ಇರ್ತಾರೆ ತಿಂಡಿಗೆ ಅಂತ ಹೇಳಿದರು. ಆ ನಂತರ ಮೂರು ಜನ ಅಂತ ಹೇಳಿದ್ರು. ಹಾಗಾಗಿ ಪಲಾವ್ ಮಾಡೋಣ ಅಂತ. ಪಲಾವ್ ಅಂದರೆ ಶ್ರೇಯುಗೆಲ್ಲ ಮಾಡ್ತೀನಲ್ವ, ಶ್ರೇಯು ವಾಂಗಿಬಾತ್ ಅದು ಮಾಡದೆ ತುಂಬ ದಿನ ಆಗಿತ್ತು. ಹಾಗಾಗಿ ಬದನೆಕಾಯಿ ಹಾಕಿದ್ರೆ ಇದು ವೆಜಿಟೇಬಲ್ ಬಾತ್ ಅಂತ ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಮನೇಲೇ ಇರೋ ಸಾಂಬಾರು ಪುಡಿ ಎಲ್ಲ ಹಾಕಿ ಮಾಡೋದು, ಯಾಕಂದರೆ ಪುದೀನ ಇರಲಿಲ್ಲ ನನ್ನ ಹತ್ರ. ಪುದೀನ ಇದ್ದಿದ್ದರೆ ಪಲಾವ್ನ ಮಾಡ್ತಾಯಿದ್ದೆ. ಹಾಗೆ ಬೆಂಡೆಕಾಯಿ ಕೂಡ ಹುರಿದು ನಾನು ತೆಗೆದು ಇಟ್ಕೊಂಡಿದ್ದೆ. ಆನಂತರ ಅದೇ ಬಾಣಲಿಗೆ ನಾನು ಈರುಳ್ಳಿನ ಮತ್ತು ಮತ್ತು ಜೀರಿಗೆನ ಹಾಕಿ ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡ್ತೀನಿ. ಹಾಗೆ ನಮ್ಮ ಮನೆಯವ್ರು ಬೇಗ ಬರ್ತೀನಿ, ಅವರಿಗೆ ತಿಂಡಿ ಮಾಡು ಅಂತ ಹೇಳಿದರು. ಚಿನ್ನಿನ ಅದಕ್ಕೆ ಬೇಗ ಎಬ್ಬಿಸ್ದೆ. ಅವಳಿರೋದಕ್ಕೆ ನನಗೆ ಕೆಲಸ ಸ್ವಲ್ಪ ಹಗುರ ಅಂತ ಅನ್ನಿಸ್ತಾ ಇದೆ. ತುಪ್ಪ ಹಾಗೆ ಎಣ್ಣೆ ಹಾಕಿದ್ದೀನಿ. ಆನಂತರ ಈರುಳ್ಳಿ ಹಾಕಿ, ಚಕ್ಕೆ, ಆಮೇಲೆ ಪಲಾವ್ ಎಲೆ ಹಾಕಿ, ಆನಂತರ ನಿಮ್ಗೆ ಯಾವ್ಯಾವ ತರಕಾರಿ ಬೇಕೋ ಅದೆಲ್ಲ ತರಕಾರಿಗಳನ್ನ ಈ ಥರ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಕೆಂಪಾಗೋ ತನಕ ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಮಾತ್ರ ಕೆಂಪಾಗಬೇಕು. ಆನಂತರ ಅಚ್ಕಾರದ ಪುಡಿ, ಹಾಗೆ ಸಾಂಬಾರು ಪುಡಿ, ಸ್ವಲ್ಪ ಹುಣಸೆ ರಸನ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ವೆಜಿಟೇಬಲ್ ಬಾತ್ ರೆಡಿ ಆಗುತ್ತೆ. ಹಾಗೆ ಈ ಕಡೆ ನಾನು ಈರುಳ್ಳಿನ ಕೆಂಪಾಗೋ ತನಕ ಹುರಿದ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಆನಂತರ ಅಚ್ಕಾರದ ಪುಡಿ, ಹಾಗೆಯೇ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಆಮೇಲೆ ಅರ್ಶಿನದ ಪುಡಿನ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು.
ಹಾಗೆ ಈ ಕಡೆ ಮಸಾಲ ಚೆನ್ನಾಗಿ ಬೆಂದಿತ್ತು. ಆನಂತರ ನಾನು ಮೊಸರನ್ನ ಸ್ವಲ್ಪ ಒಂದೇ ಸಲ ಹಾಗೆ ಮಿಕ್ಸಿ ಹಾಕಿದ್ದೀನಿ. ಅಂದರೆ ಅದು ಮೊಸರು ಹಾಗೆ ಹಾಕಿದ್ರೆ ಚೆನ್ನಾಗಾಗಲ್ಲ ಅಂತ. ಮೊಸರು ಹಾಕಿದ ನಂತರ ತುಂಬ ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕಾಗುತ್ತೆ. ನೀವು ಮೊಸರು ಏನಾದರೂ ಸ್ವಲ್ಪ ಹುಳಿ ಇದೆ ಅನಿಸಿದ್ರೆ ನೀವು ಒಂದು ಚಮಚ ಸಕ್ಕರೆ ಕೂಡ ಹಾಕೋಬೋದು. ಹಾಗೆಯೇ ಈ ಕಡೆ ಪಲಾವಿಗೂ ಕೂಡ ನಾನು ಸಾಂಬಾರು ಪುಡಿ ಹಾಗೆ ಅರಿಶಿಣದ ಪು ಸಾರಿ ಇದು ಖಾರದ ಪುಡಿನ ಹಾಕಿದ್ದೀನಿ. ಖಾರದ ಪುಡಿ ಕಲರ್ ನೋಡಿ ಹೇಗಿದೆ ಅಂತ. ಇದು ಹೊಸ ಖಾರದ ಪುಡಿ, ತುಂಬ ಕಲರ್ ಇದೆ. ನನಗೆ ತುಂಬ ಕಲರ್ ಇದ್ದರೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ನಾನು ಒಂಚೂರು ಅರಿಶಿಣದ ಪುಡಿ ಹಾಕಿದಾಗ ಕಲರ್ ಸ್ವಲ್ಪ ಕಮ್ಮಿ ಬರುತ್ತೆ. ಹಾಗೆಯೇ ಇಲ್ಲಿ ಮಸಾಲ ಎಲ್ಲ ಚೆನ್ನಾಗಿ ಎಣ್ಣೆನ ಬಿಡ್ತಾಯಿತ್ತು. ಅದಕ್ಕೆ ಸ್ವಲ್ಪ ಬೆಣ್ಣೆ ಕೂಡ ಹಾಕಬೇಕು. ಆನಂತರ ನಾನು ಹುರಿದಿರೋ ಏನದು ಬೆಂಡೆಕಾಯಿ ಒಂದು ಸ್ವಲ್ಪ ಇದಿತ್ತು, ಕ್ಯಾಪ್ಸಿಕಮ್ ಇತ್ತು, ಅದನ್ನು ಕೂಡ ನಾನು ಬೆಂಡೆಕಾಯಲ್ಲೇ ಹುರಿಯೋದಕ್ಕೆ ಹಾಕಿದ್ದೆ. ಕೊನೆಗೆ ಹಾಕಬೇಕು. ಇದನ್ನು ಹಾಕಿ ತುಂಬ ಹೊತ್ತೇನು ಬೇಯಿಸೋದು ಬೇಡ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿದ್ದೀನಿ ನಾನು. ನೀವು ಯಾವುದೇ ಗ್ರೇವಿ ಮಾಡಿದ್ರೂ ಕಸೂರಿ ಮೇಥಿ ಹಾಕಿ ನೋಡಿ, ಆ ಗ್ರೇವಿ ಟೇಸ್ಟೇ ಒಂಥರ ಬದಲಾಗ್ಬಿಡುತ್ತೆ. ನೋಡಿ, ಈ ಥರ ಎಣ್ಣೆ ಅಂಶ ಎಲ್ಲ ಹೋಗೋ ತನಕ ಕುದಿಸಿದ್ರೆ ಸಾಕು, ಆಗಿದೆ ಇದು. ಅಂದರೆ ಇದು ಬೇಗ ಬಿಡುತ್ತೆ ಎಣ್ಣೆನ. ಮೊಸರು ಹಾಕಿದ್ಮೇಲೆ ಬೇಗ ಎಣ್ಣೆನ ಅದು ಬಿಟ್ಟುಬಿಡುತ್ತೆ. ಮಕ್ಕಳೆಲ್ಲ ಈಗ ಹಾಸ್ಟೆಲಲ್ಲಿ ಇರೋದ್ರಿಂದ ನಾನೇನು ಮಾಡ್ತೀನಿ ಅಂದರೆ, ನಾನು ಈಗೇನಾದರೂ ಒಂದು ಅಡುಗೆನ ಯೂಟ್ಯೂಬ್ ನೋಡಿ ಟ್ರೈ ಮಾಡಿರ್ತೀನಲ್ವ, ಅದೇನಾದ್ರು ಚೆನ್ನಾಗಿತ್ತು ಅಂದರೆ ಅವ್ರು ಬಂದಾಗ ಅದನ್ನು ನಾನು ಮತ್ತೆ ಅವರಿಗೆ ಮಾಡಿ ಕೊಡ್ತೀನಿ. ಚಿನ್ನಿಗೆ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಅವತ್ತು ಒಂದಿನ ಅಮ್ಮಂಗೂ ಕೂಡ ಸ್ವಲ್ಪ ಊರಿಗೆ ಹೋಗಿದ್ರಲ್ವ, ಕೊಟ್ಟು ಕಳಿಸಿದ್ದೆ ಅಲ್ಲ, ಅವರಿಗೂ ಅದು ತುಂಬಾ ಇಷ್ಟ ಆಗಿತ್ತಂತೆ. ಅವರು ಕೂಡ ನಾನು ಒಂದು ದಿನ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರು. ಯಾಕಂದರೆ ಇದರಲ್ಲಿ ರುಬ್ಬೋದು ಆ ಥರ ಏನೂ ಇಲ್ಲ. ಈಗ ಗ್ರೇವಿ ಎಲ್ಲ ಮಾಡೋದಕ್ಕೆ ರುಬ್ಬಬೇಕು, ಗೋಡಂಬಿ ಎಲ್ಲ ನೆನೆಸಿಡಬೇಕು, ಅದೆಲ್ಲ ಮಾಡಬೇಕು. ಇದು ಏನೂ ಇಲ್ಲ, ಹಾಗೇ ಸೂಪರಾಗಿ ಆಗುತ್ತೆ. ನಿಮಗೆ ಸ್ವಲ್ಪ ತಿಕ್ನೆಸ್ ಬೇಕು ಅಂದರೆ ಸ್ವಲ್ಪ ಗ್ರೇವಿ ಗ್ರೇವಿಗೆ ಇದನ್ನು ಗೋಡಂಬಿನೂ ಕೂಡ ಇದಕ್ಕೆ ರುಬ್ಬಿ ಹಾಕ್ಬೋದು. ಆನಂತರ ಕಂಡೆನ್ಸ್ಡು ಮಿಲ್ಕ್ ಇರುತ್ತೆ ಗೊತ್ತಾ, ಅದನ್ನು ಕೂಡ ನೀವು ಹಾಕ್ಬೋದು. ಆದರೆ ನಾನು ಏನೂ ಹಾಕೋದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಟೇಸ್ಟ್ ಏನಾದರೂ ವ್ಯತ್ಯಾಸ ಮಾಡ್ಕೋಬೇಕು ಅಂದರೆ ನೀವು ಅದನ್ನು ಕೂಡ ಮಾಡ್ಕೋಬೋದು. ಅದು ಏನು ಹಾಕದೇ ಇದ್ರೂ ಇದು ತುಂಬಾ ಚೆನ್ನಾಗಾಗುತ್ತೆ. ಅದು ಬೆಂಡೆಕಾಯಿ ಯಾರಾದರೂ ತಿನ್ನೋದಿಲ್ಲ ಅಂದರೆ ಇದನ್ನು ಖಂಡಿತ ಟ್ರೈ ಮಾಡಿ. ಬೆಂಡೆಕಾಯಲ್ಲಿ ನಾನು ಎಣ್ಗಾಯಿ ಪಲ್ಯ ಕೂಡ ಮಾಡ್ತೀನಿ, ಅದು ಕೂಡ ಚೆನ್ನಾಗಾಗುತ್ತೆ. ಸ್ವಲ್ಪನೂ ಲೋಳೆ ಇರಲ್ಲ. ಇದು ಅಷ್ಟೇ, ನಿಮಗೆ ಲೋಳೆನೇ ಇರಲ್ಲ. ಯಾಕಂದರೆ ಮೊಸರು ಕೂಡ ಹಾಕಿರೋದ್ರಿಂದ ಅದರಲ್ಲೂ ಸ್ವಲ್ಪ ಹುಳಿ ಅಂಶ ಎಲ್ಲ ಇರುತ್ತಲ್ವ, ಲೋಳೆಗೆ ಸ್ವಲ್ಪ ಹುಳಿ ಅಂಶ ತಾಗಿದ್ರೆ ಅದು ಲೋಳೆ ಬರೋದಿಲ್ಲ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಚಿನ್ನಿಗೆ ಫಸ್ಟು ನೀನು ತಿಂಡಿ ತಿನ್ನು ಅಂತ ಕೂರಿಸಿದ್ದೀನಿ. ಅವಳು ತಿನ್ನೋದು ಲೇಟಾಗುತ್ತೆ. ನಮ್ಮ ಮನೆಯವ್ರು ಎರಡು ಚಪಾತಿ ತಿಂದರೆ ಅವಳು ಒಂದು ಚಪಾತಿನ ತಿಂತಾಳೆ. ಅವಳು ತುಂಬ ಊಟ ತಿಂಡಿ ನಿಧಾನ, ನಾನೇ ನಿಧಾನ ಅಂತ ಬೈಸ್ಕೊತಿದ್ದೆ. ಈಗ ಅವಳು ನನಗಿಂತನೂ ನಿಧಾನ, ಅವಳು ನನ್ನ ಹತ್ರನೇ ಬೈಸ್ಕೊತಾಳೆ, ಅಷ್ಟು ನಿಧಾನವಾಗಿ ತಿಂತಾಳೆ. ಮತ್ತು ಅವಳಿಗೆ ತುಪ್ಪ ಹಾಕಿ ಬೇಯಿಸಿದ್ದು ಚಪಾತಿ ತಿನ್ನಲ್ಲ ಅವಳು, ಅವಳಿಗೆ ಎಣ್ಣೆ ಹಾಕಿ ಬೇಯಿಸಬೇಕು. ನಮ್ಮ ಮನೆಯವರಿಗೆ ನಾನು ತುಪ್ಪ ಹಾಕಿ ಬೇಯಿಸ್ತಾ ಇದ್ದೀನಿ.
ಹಾಕು ಹಾಕಳ್ರಿ ಬಾಕ್ಸಿಗೆ.
ನಮ್ಮ ಮನೆಯವರು ತಿಂಡಿ ತಗೊಂಡು ಹೋಗಾಯಿತು. ನಾನು ಎಲ್ಲ ಕೆಲಸ ಮಾಡಿಕೊಂಡೆ. ಚಿನ್ನಿ ನೆಲ ಒರೆಸಿ ಕೊಟ್ಟಿದ್ದಾಳೆ, ಅವಳು ಕ್ಯಾಮ್ರಾನ ನೋಡ್ತಾ ಇದ್ದಾಳೆ. ಅಂದರೆ ನಾನು ನೆಲ ಒರೆಸಿದ್ದೆಲ್ಲ ವೀಡಿಯೋ ನೀನು ಮಾಡಬೇಡ ಅಂತ ಹೇಳ್ತಾಳೆ. ಹಾಗಾಗಿ ಕ್ಯಾಮ್ರಾ ನೋಡಿ ಅವಳು ಬರಲೇ ಇಲ್ಲ. ಅವಳು ಒಂದು ಸಲ ನೆಲ ಒರೆಸ್ತಾಳೆ, ಆದರೆ ನನಗೆ ಯಾರು ಕೆಲಸ ಮಾಡಿದ್ರೂ ಸಮಾಧಾನ ಅಂತ ಅನಿಸಲ್ಲ. ನನಗೆ ಮತ್ತೆ ನಾನು ಒಂದು ಸಲ ಒರೆಸ್ಕೊಬೇಕು. ನಂಗೆ ಅಡುಗೆ ಮನೆಯೆಲ್ಲ ಈ ಥರ ಕೈಯಲ್ಲಿ ಒರೆಸ್ಕೊಂಡ್ರೇ ಒಂದು ಸಮಾಧಾನ ಅನಿಸುತ್ತೆ. ನಾನು ಮಾಪ್ಸ್ಟಿಕ್ಕಲ್ಲಿ ಒರೆಸಿ ಮತ್ತೆ ಒಂದು ಸಲ ಕೈಯಲ್ಲಿ ಒರೆಸ್ಕೊತೀನಿ. ಅವಳು ಹೊರಗಡೆ ಎಲ್ಲ ಒರೆಸಿದ್ಲು. ಅವಳು ಬಂದಾಗಿಂದ ನೆಲ ಒರೆಸ್ತಾ ಇದ್ದಾಳೆ. ಮುಂಚೆ ಎಲ್ಲ ಪಾತ್ರೆನೂ ವಾಶ್ ಮಾಡಿ ಕೊಡ್ತಾಯಿದ್ಲು. ಈಗ ತುಂಬ ಮಳೆ ಬರ್ತಾ ಇರೋದಕ್ಕೆ ಚಳಿ ಅಂತೇಳಿ ಪಾತ್ರೆನ ವಾಶ್ ಮಾಡಲ್ಲ ಅವಳು. ಹಾಗೆ ನನಗೆ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಂದೆ. ಅನಾನಸ್ ಹಣ್ಣಿತ್ತು, ಅದನ್ನು ಹೆಚ್ಚಿಕೊಟ್ಟೆ. ಅವಳು ಅದನ್ನು ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ಲು. ಹಾಗೆ ಇವತ್ತು ಸಾಂಬಾರೇನು ಮಾಡೋದಿಲ್ಲ, ದಿಢೀರಂತ ಹೇಳಿದ್ದಕ್ಕೆ ನಾನು ಸಾಂಬಾರೇನು ಮಾಡಲಿಲ್ಲ. ತಿಳಿಸಾರು ಎಮ್ ಟಿ ಆರ್ ಅವ್ರದ್ದು ಪೌಡ್ರಿತ್ತು, ತಿಳಿಸಾರೇ ಮಾಡ್ತೀನಿ, ಹಪ್ಪಳ ಸೆಂಡಿಗೆ ಆ ಥರದ್ದೆಲ್ಲ ಕರೆದು ಕೊಡ್ತೀನಿ ಅಂತ ಹೇಳಿದೆ. ಹ್ಞೂ ಅಂತ ಹೇಳಿದ್ರು. ತುಂಬ ಚೆನ್ನಾಗಾಗುತ್ತೆ ರಸಮ್ಮು. ಚಿನ್ನಿಗೂ ಅಷ್ಟೇ, ಇಷ್ಟು ಚೆನ್ನಾಗಾಗುತ್ತೆ ರಸಮ್ ಅನ್ನೋದು ನಂಗೆ ಗೊತ್ತೇ ಇಲ್ಲ ಅಂತ ಇದ್ಲು. ಹಾಗೆ ನಮ್ಮ ಮನೆಯವರು ಕೂಡ ಬೇಗನೆ ಬಂದರು. ಊಟ ಏನಾದರೂ ಒಯ್ದಿದ್ರೆ ಅವ್ರು ಯೂಶ್ವಲಿ ಬೇಗ ಬರ್ತಾರೆ. ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮೆಣಸು ಕೂಡ ಕರಿ ಅಂತ ಹೇಳಿದ್ರು. ನಮ್ಮ ಚಿನ್ನಿಗೆ ಹೆಂಗಂದರೆ, ನಾನು ಇದೇ ಥರ ಮಾಡ್ತಾಯಿದ್ದೆ. ಅಂದರೆ ಆ ವಯಸ್ಸಲ್ಲಿ ನನಗೆ ಊಟ ತಿಂಡಿ ಎಲ್ಲ ತುಂಬ ಪ್ರಾಪರಾಗಿ ಬೇಕಿತ್ತು. ಒಂದೇ ಥರ ಎಲ್ಲ ಇದ್ದರೆ ನಾನು ಊಟ ತಿಂಡಿ ಎಲ್ಲ ಮಾಡ್ತಿರಲಿಲ್ಲ. ಈ ಥರ ಎರಡು ಮೂರು ಥರ ಇದ್ದರೆ ಊಟ ತಿಂಡಿ ಎಲ್ಲ ಶಿಸ್ತಾಗಿ ಮಾಡ್ತಾಯಿದ್ದೆ. ನಂಗೆ ನನ್ನ ಬಾಲ್ಯದ್ದೇ ನೆನಪು ಬರುತ್ತೆ, ಅವಳೇನಾದರೂ ಈ ಥರ ಊಟ ತಿಂಡೀಲಿ ಮಾಡ್ಕೊತಾಳಲ್ಲ ಆವಾಗ. ನಾನು ಅಷ್ಟೇ ಊಟ ತಿಂಡಿ ತುಂಬ ಶಿಸ್ತಾಗಿರಬೇಕು, ನಂಗೆ ಅದಿರ್ಬೇಕು ಇದಿರಬೇಕಂತ ತುಂಬ ವೆರೈಟಿ ಎಲ್ಲ ಮಾಡ್ತಾಯಿದ್ದೆ. ಇವಾಗ ನಾನೇ ಅಡುಗೆ ಮಾಡ್ಕೊಂಡು ನಾನೇ ತಿನ್ನೋದ್ರಿಂದ ಏನಿರುತ್ತೋ ಅದನ್ನೇ ತಿಂದು ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ಹಾಗೆ ಸಂಡಿಗೆ ಕರೆದೆ. ಎರಡು ಥರ ಸಂಡಿಗೆ, ಹಪ್ಪಳ ಹಾಗೆ ಮಜ್ಜಿಗೆ ಮೆಣಸು ನಮ್ಮ ಮನೆಯವರಿಗಾಗಿ ಕರೆದೆ. ಆಮೇಲೆ ಕೆಲಸದವ್ರಿಗೂ ಒಯ್ದರು. ಈ ಸಲ ನಾನೇ ಮಾಡಿರೋ ಮಜ್ಜಿಗೆ ಮೆಣಸು ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಮುಂದಿನ ವರ್ಷ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ಕೆ ಜಿ ಮಾಡ್ತೀನಿ, ಈ ವರ್ಷ ಒಂದೇ ಕೆ ಜಿ ಮಾಡಿದ್ದು. ಹಾಗೆ ಚಿನ್ನಿ ಬದನೆಕಾಯಿ ಫ್ರೈನ ಮಾಡ್ತಾಯಿದ್ದಾಳೆ. ಉಪ್ಪು ಖಾರ ಅರ್ಶಿನದ ಪುಡಿ ಹಾಕಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿದ್ಲು. ಆ ನಂತರ ಈಗ ಕೊಬ್ಬರಿ ಎಣ್ಣೆ ಬಿಟ್ಟು ಅದನ್ನು ಬೇಯಿಸ್ತಾ ಇದ್ದಾಳೆ. ತುಂಬ ಚೆನ್ನಾಗಾಗುತ್ತೆ. ಇದೇ ಥರ ನೀವು ಆಲೂಗಡ್ಡೆಯಲ್ಲಿ ಕೂಡ ಆರಾಮಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಆಗುತ್ತೆ. ಮಕ್ಕಳು ಬಂದಮೇಲೆ ಮನೆಗೆ ಒಂದು ಕಳೆ ಬರುತ್ತೆ ಅಂತಾರಲ್ವ, ಹಾಗೆ ಯಾರಾದರೂ ಒಬ್ಬರಿದ್ದರೆ ಏನೋ ಒಂದು ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗೆಯೇ ಇವತ್ತು ಮಳೆ ಕೂಡ ತುಂಬ ಬರ್ತಾಯಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಏನೂ ಇಲ್ಲ, ಊಟ ಮಾಡೋದು, ಅವರಿಗೆ ಊಟ ಕೊಟ್ಟು ಕಳಿಸೋದು ಅಷ್ಟೇ ಇರೋದು. ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.